ಡಿಸೆಂಬರ್ 1ರಿಂದ ನಾವು ಹೆಲ್ಮೆಟನ್ನು ಕಡ್ಡಾಯ ಮಾಡ್ತಾ ಇದ್ದೀವಿ. ಆಲ್ರೆಡಿ ಒಂದೂವರೆ ತಿಂಗಳಿಂದ, 1.5 ಮಂತ್ಸಿಂದ ನಾವು ಎಲ್ಲ ಕಡೆಗೂ ಅಭಿಯಾನವನ್ನು ಮಾಡಿಕೊಂಡು ಎಲ್ಲ ಕಡೆಗೂ ಇದನ್ನು ಅವೇರ್ನೆಸ್ಸನ್ನು ಮಾಡಿಕೊಂಡು ಬಂದಿದ್ದೀವಿ. ಇನ್ಮೇಲೆ ಡಿಸೆಂಬರ್ 1ರಿಂದ ನಾವು we are going to enforce this very very strictly in all parts of Kolar. ಯಾಕಂದರೆ ನಿಮ್ಗೆಲ್ಲರಿಗೂ ತಿಳಿದಿರೋ ಹಾಗೆ ನಾನು ಪ್ರತಿ ಬಾರಿನೂ ನಿಮಗೆ ಹೇಳ್ತಾ ಇರ್ತೀನಿ, ಈ ಟೂ ವೀಲರಿಂದ ಆಗುವ ಡೆತ್ಸ್ ಅದನ್ನು ನಾವು ಅವಾಯ್ಡ್ ಮಾಡಬೇಕಾಗತ್ತೆ. ಅದಕ್ಕೇನೆ the best way to do it is ನಾವು ಹೆಲ್ಮೆಟ್ ಹಾಕ್ಸೋದ್ರಿಂದ. ದಯವಿಟ್ಟು ನೀವೆಲ್ಲರೂ ಕೂಡ ಅದಕ್ಕೆ ಸಹಕಾರ ಮಾಡಬೇಕು ಅಂತ ನಾನು ನಮ್ಮ ಮಾಧ್ಯಮ ಮಿತ್ರರ ಮುಖಾಂತರ ನಮ್ಮ ಇಡೀ ಜಿಲ್ಲೆಯಲ್ಲಿರುವ ಎಲ್ಲ ಸಾರ್ವಜನಿಕರಿಗೆ ನಾನು ರಿಕ್ವೆಸ್ಟನ್ನು ಮಾಡ್ತಾ ಇದ್ದೀನಿ. ಇಲ್ಲಿ ನಮ್ಮ ಧ್ಯೇಯ, it is not collection of ಎನ್ಫೋರ್ಸ್ಮೆಂಟ್ಗೆ, collection of cases ಮಾಡೋದಕ್ಕೆ ಟಾರ್ಗೆಟ್ ಅಪ್ರೋಚ್ ಇಲ್ಲ ನಮ್ಮಲ್ಲಿ. ನಮ್ಮ ಅಪ್ರೋಚ್ ಇರೋದು ಇಲ್ಲಿ ಜೀವವನ್ನು ಉಳಿಸೋದಕ್ಕೆ, ಜೀವನವನ್ನು ಉಳಿಸೋದಕ್ಕೆ. ಅದಕ್ಕೆ ನಾವು ಈ ಒಂದು ಪಟ್ಟನ್ನು ತೊಟ್ಟಿರೋದು. ದಯವಿಟ್ಟು ಎಲ್ಲ ನಮ್ಮ ಸಾರ್ವಜನಿಕರು, ನಾವೆಲ್ಲ ಕೌನ್ಸಿಲರ್ಸ್ಗೆ, ಎಲ್ಲ ಗ್ರಾಮ ಪಂಚಾಯಿತಿ ಮೆಂಬರ್ಸ್ಗೆ, ಅಧ್ಯಕ್ಷರುಗಳಿಗೆ, ಎಲ್ಲ ಪಾರ್ಟಿ ಮುಖಂಡರುಗಳಿಗೆ, ಎಲ್ಲ ನಮ್ಮ ಯಾರು ಸಂಘ ಸಂಸ್ಥೆಗಳ ಮುಖಂಡರುಗಳಿಗೆ, ಎಲ್ಲರಲ್ಲೂ ಕೂಡ ಮನವಿ ಮಾಡೋದು. ನಮ್ಮ ಲಾಯರ್ಸ್ ಜೊತೆನೂ ಒಂದು ಮೀಟಿಂಗ್ ಮಾಡಿದ್ದೀವಿ ಆಲ್ರೆಡಿ ನಾವು. ನಾವು ನಿಮಗೆಲ್ಲ ಕೇಳ್ಕೊಳೋದು, ನಾವು ಇದನ್ನ ನಮ್ಮ ಸ್ವಂತಕ್ಕಾಗಿ ಮಾಡ್ತಾ ಇಲ್ಲ, ನಿಮಗೋಸ್ಕರ ಮಾಡ್ತಾ ಇರೋದು, ನಿಮ್ಮ ಮಕ್ಕಳಿಗೆಗೋಸ್ಕರ ಮಾಡ್ತಾ ಇರೋದು, ನಿಮ್ಮ ತಂದೆ ತಾಯಿಗೋಸ್ಕರ ಮಾಡ್ತಾ ಇರೋದು. ದಯವಿಟ್ಟು ನಿಮ್ಮ ಎಲ್ಲರ ಸಹಕಾರ ನಮಗೆ ಬೇಕಾಗಿದೆ. ನಾವು ಇದನ್ನ ಎಷ್ಟು, it is a matter of time. ನಾವು ಒಂದು ಸರ್ತಿ ಅದನ್ನ ಮಸಲ್ ಮೆಮೊರಿಗೆ ಬಂದ್ಬಿಟ್ರೆ ಆಮೇಲೆ ನೀವು ಹೆಲ್ಮೆಟ್ ಇಲ್ದಲೆ ಆಚೆ ಬರೋದೇ ಇಲ್ಲ. ಆಟೋಮ್ಯಾಟಿಕಲಿ ನೀವು ಹೆಲ್ಮೆಟ್ ಹಾಕ್ಕೊಂಡೇ ಬರ್ತೀರಾ. ಆಲ್ರೆಡಿ ನಾವು ನೋಡ್ತೀವಿ, ಕೆಲವರು ತುಂಬ ಚೆನ್ನಾಗಿ ಇವತ್ತೂ ಫಾಲೋ ಮಾಡ್ತಾರೆ. ನಮ್ಗೆ ಅದು ತುಂಬ ಖುಷಿ ಇದೆ. ನೆಕ್ಸ್ಟ್ ಟೈಮ್ ಅವ್ರನ್ನ ಎಲ್ಲೇ ನೋಡಿದ್ರು ನಾವು ಖಂಡಿತವಾಗ್ಲೂ ಅವ್ರಿಗೆ ನಾವು ಒಂದು ರೋಸ್ ಅನ್ನೋದು ಕೊಡ್ತೀವಿ. ನಾವು ಎಲ್ಲರೂ ಅವರು ಹೆಲ್ಮೆಟ್ ಹಾಕಿರೋದನ್ನ ನೋಡಿದ್ರೆ we will definitely give them a rose. ಎಲ್ಲರೂ ರೋಸ್ ತೊಗೊಳೋಂಗೆ ನೀವು ಕೆಲಸ ಮಾಡಿ ಅಂತ ನಾವು ನಿಮ್ಮೆಲ್ಲರಲ್ಲಿ ನಾನು ಮನವಿ ಮಾಡ್ತಾ ಇದ್ದೀನಿ. ಆ್ಯಂಡ್ ಅಲಾಂಗ್ ವಿತ್ that ನಮ್ಮ ಸ್ಟಾಫ್ಗೆ ಕೂಡ, ನಮ್ಮ ಓನ್ ಸ್ಟಾಫ್ಗೆ ಕೂಡ ಅವ್ರಿಗೂ ಫೈನ್ ಹಾಕ್ಕೊಂಡು ಬರ್ತಾ ಇದ್ದೀವಿ ನಾವು. ಆಲ್ರೆಡಿ ನಮ್ಮಲ್ಲಿ we have an ITMS solution ಇರೋದ್ರಿಂದ ನಮಗೆ ಫೋಟೋ ತೆಗೆದ್ಬಿಟ್ಟು ನಾನೇ ಎಲ್ಲೆಲ್ಲಿ ನನ್ನ ಕಣ್ಣಿಗೆ ಕಾಣ್ತಾ ಇದ್ದಾರೆ ಅವ್ರಿಗೆ ಫೈನ್ ಹಾಕಿಸಿ ಪೇಮೆಂಟ್ ಮಾಡಿಸ್ತಾ ಇದ್ದೀನಿ. And this will be enforced for everyone, including us. ನಮ್ಮಲ್ಲೂ ಕೂಡ ನಾವು ಕೂಡ ಇದರ ಬಗ್ಗೆ we are going to make sure that we follow everything, all rules by law ಏನೇನಿದೆ, ಎಸ್ಪೆಷಲಿ ಹೆಲ್ಮೆಟ್ ರಿಲೇಟೆಡ್. ನಾನು ನಿಮ್ಮಲ್ಲಿ ಮತ್ತೊಮ್ಮೆ ನಿಮ್ಮೆಲ್ಲರಲ್ಲೂ ನಾನು ಮನವಿ ಮಾಡ್ತಾ ಇದ್ದೀನಿ, ದಯವಿಟ್ಟು ಈ ಒಂದು ಹೆಲ್ಮೆಟ್ ವಿಚಾರವಾಗಿ ನಿಮ್ಮೆಲ್ಲರ ಸಹಕಾರ ನಮಗೆ ಬೇಕಾಗಿದೆ ಅಂತ ನಿಮಗೆ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. So this is ಸದ್ಯಕ್ಕೆ ನಾವು ರೈಡರ್ ಮಾಡೋಣಂತೆ, ಆಮೇಲೆ ಪಿಲಿಯನ್ ಮಾಡೋಣಂತೆ. ಬಟ್ ನೀವು ಎರಡು ಮಾಡಿದ್ರೆ ನಮಗೆ ತುಂಬಾ ಖುಷಿ. ಬಟ್ ನಾವು ಹಂತ ಹಂತವಾಗಿ ಮಾಡೋಣ ಅಂತ. It is always done in a staged manner. ಅದಕ್ಕೆ ನಾವು ಫಸ್ಟ್ ಚಾಲಕರಲ್ಲಿ ಅಂತ ಫಸ್ಟ್ ಮಾಡ್ತಾ ಇದ್ದೀವಿ, ನಂತರ ನಾವು ಪಿಲಿಯನ್ ಅನ್ನು ಇಂಟ್ರೊಡ್ಯೂಸ್ ಮಾಡ್ತೀವಿ. ಸೊ ಡಿಸೆಂಬರ್ 1 ಇಂದ ಏನಿಲ್ಲ, ಗಾಡಿಗಳನ್ನ ತಗೊಂಡೋಗಿ ನಾವು ಗ್ರೌಂಡಿಗೆ ಹಾಕ್ತೀವಿ. ಅವರು ಹೆಲ್ಮೆಟ್ ತಗೊಂಬರೋ ತನಕ ಗಾಡಿನ ಬಿಡೋದಿಲ್ಲ ನಾವು. ಸಿಂಪಲ್ ಹಿಂಗೆ ನಾವು it is ನಮಗೆ it is not about collection of funds for us. ನಮಗೆ ಅದರದ್ದೇನು ಅವಶ್ಯಕತೆ ಇಲ್ಲ. ಆದರೆ ನಮಗೆ ಇಲ್ಲಿ ಜೀವ ಉಳಿಸ್ಬೇಕು ಅನ್ನೋದೇ ನಮ್ಮ ಧ್ಯೇಯ. ಈಗ ಲಾಸ್ಟ್ ಇಯರ್ಗೆ ಹೋಲಿಸ್ಕೊಂಡ್ರೆ ಈ ವರ್ಷ we are on par ಈ ಫೆಟಲ್ ಆಕ್ಸಿಡೆಂಟ್ಸ್ ಅಲ್ಲಿ. ಹೋದ ವರ್ಷ ನಮ್ಮದು 284 ಆಗಿತ್ತು ಡೆತ್ಸು. ಈ ವರ್ಷ ಆಸ್ ಆಫ್ now ನಮ್ಮದು ಒಂದು 238 ಏನೋ ಇದೆ. ಸೊ ನಮ್ಮ ಒಂದು ಆಸೆ ಏನು, ಲಾಸ್ಟ್ ಇಯರ್ಗಿನ ಒಂದು 10% ಕಮ್ಮಿ ಮಾಡಬೇಕು ಅಂತ. ಆ್ಯಂಡ್ ಇವಾಗ ಮಂಜೆಲ್ಲ ಜಾಸ್ತಿ ಇರೋದ್ರಿಂದ ದಯವಿಟ್ಟು ಮಾರ್ನಿಂಗ್ಸ್, ಅರ್ಲಿ ಮಾರ್ನಿಂಗ್ಸು ನೀವೆಲ್ಲ ಟ್ರಾವೆಲ್ ಮಾಡ್ಬೇಕಾದ್ರೆ ಸ್ವಲ್ಪ ಹುಷಾರಾಗಿ ಟ್ರಾವೆಲ್ ಮಾಡಿ. ಬ್ಲಿಂಕರ್ಸ್ ಆನ್ ಮಾಡ್ಕೊಳ್ಳಿ, ಲೈಟ್ ಆನ್ ಮಾಡ್ಕೊಳ್ಳಿ, ಹೆಡ್ಲೈಟ್ ಆನ್ ಮಾಡ್ಕೊಳ್ಳಿ. ನೀವು ಕಾರಲ್ಲಿ ಹೋಗ್ತಾ ಇದ್ರೆ ನೀವು ಬ್ಲಿಂಕರ್ಸ್ ಆನ್ ಮಾಡ್ಕೊಂಡು ಹೋಗಿ, ನೀವು ಗಾಡಿಯಲ್ಲಿ ಹೋಗ್ತಾ ಇದ್ರೆ ಹೆಡ್ಲೈಟನ್ನು ಆನ್ ಮಾಡ್ಕೊಂಡು ಹೋಗಿ ಅಂತ ನಿಮ್ಮೆಲ್ಲರಲ್ಲಿ ನಾನು ಮನವಿ ಮಾಡ್ತೀನಿ. ಆ್ಯಂಡ್ ಅತಿ ಶೀಘ್ರದಲ್ಲೇ ನಮ್ಮ ಹೈವೇದು ಏನು ಸ್ವಲ್ಪ ಇಶ್ಯೂಸ್ ರಿಲೇಟೆಡ್ ಇದೆ, ಅದು NH ಅವ್ರದ್ದು, ಅವ್ರ ಜೊತೆ ನಾವು ಸಂವಾದವನ್ನು ಮಾಡಿ ಈ ಡಿಸೆಂಬರ್ ಎಂಡ್ಗೆ ನಮ್ಮದು ಒಂದು ಓಪನಿಂಗ್ ಆಗುತ್ತೆ, ನರಸಾಪುರದ ಫ್ಲೈಓವರ್ ಓಪನಿಂಗ್ ಆಗುತ್ತೆ. ಆಮೇಲೆ ಫೆಬ್ರವರಿ ಎಂಡ್ ಅಷ್ಟೊತ್ತಿಗೆ ನಮ್ಮ ವಡ್ಡಳ್ಳಿದು ಆಗ್ಬೋದು ಅಂತ ಒಂದು ಕೊಟ್ಟು ಹೇಳಿದ್ದಾರೆ. ವಡ್ಡಳ್ಳಿದು ನರಸಿಂಹ ತೀರ್ಥ ಅದು ಫೆಬ್ರವರಿ ಎಂಡ್ ಅಂತ ಹೇಳಿದ್ದಾರೆ. ಸೊ ಅಲ್ಲಿ ತನಕನೂ ನಾನು we will try to enforce from our end. ಅಲ್ಲಿ ರೈಡರ್ಸ್ಗೂ ಸ್ವಲ್ಪ ಹುಷಾರಾಗೆ ನೀವು ಓಡಿಸಿ ಹೈವೇಯಲ್ಲಿ, ಇದನ್ನು ನಾನು ಹೇಳ್ತಾ ಇರೋದು. ಇನ್ಸೈಡ್ ರೋಡ್ಸಲ್ಲಿ ಎಲ್ಲ ನಾವು ಪಂಚಾಯತಿಗಳಿಗೆ ಹೇಳಿ ಅಲ್ಲೂ ನಮ್ಮ ಕಡೆಯಿಂದ ಎಷ್ಟಾಗುತ್ತೋ ಅಷ್ಟು ನಾವು ಪ್ರಯತ್ನ ಪಡ್ತೀವಿ ಅದನ್ನು ರೆಡ್ಯೂಸ್ ಮಾಡೋದಕ್ಕೆ. ನೋ, ಅಬ್ಸಲ್ಯೂಟ್ಲಿ. ಅದಕ್ಕೆ ಎಲ್ಲರ ಮುಂದೆನೂ ಎಲ್ಲರ ಸಮಕ್ಷಮದಲ್ಲೇ ಇದನ್ನು ಹೇಳ್ತಾ ಇದ್ದೀನಿ, ಇನ್ಕ್ಲೂಡಿಂಗ್ ಅದಕ್ಕೆ ಪೊಲೀಸನ್ನು ಇನ್ಕ್ಲೂಡ್ ಮಾಡಿದೆ ನಾನು. ಯಾಕಂದ್ರೆ ನಮ್ಮಲ್ಲೂ ಇದಿದೆ, ನಮ್ಮಲ್ಲೂ we have seen this issue and we have only put fines to all of them. ನಾನೇ ಖುದ್ದಾಗೆ ಫೋಟೋ ತೆಗೆದುಬಿಟ್ಟು ಅವ್ರೆಲ್ಲರಿಗೂ ಫೈನ್ ಹಾಕಿಸಿ ಮಾಡಿಸಿದ್ದೀನಿ ಅದನ್ನ. ನಮ್ಮ DSP ಅವರು ಮಾಡಿದ್ದಾರೆ. ನಿಮ್ಮಲ್ಲೂ ಅಷ್ಟೇ, ನಮ್ಮ ಪಬ್ಲಿಕ್ ಐಗೆ ನೀವು ಯಾರು ಪೊಲೀಸ್ ಅವ್ರು ಸಿಕ್ಕರೂ ದಯವಿಟ್ಟು ಫೋಟೋ ತೆಗೆದು ಕಳಿಸಿ ನೀವು. We have a public eye ಅಂತ ನಮ್ದು ಒಂದಿದೆ, ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ. ಆ ನಂಬರ್ಗೆ any time you can forward any messages, any photos, we will take action. And even otherwise ಇವಾಗ ನಾವು NDPS ಗ್ಯಾಂಬ್ಲಿಂಗ್ದು ಎಲ್ಲ ಅನಾನಿಮಸ್ ಆಗಿ ಒಂದು ಟಿಪ್ ಕೊಡಬೇಕು ಅಂತ ಕೆಲವರು ಬಯಸ್ತಾರೆ. ಅವರು ನಮ್ಮ ನಂಬರ್ ಬೇಡ, ನಮಗೆ ಇದು ಗೊತ್ತಾಗಬಾರ್ದು, ಹೆಸರು ಗೊತ್ತಾಗಬಾರ್ದು ಅಂತ ಹೇಳ್ತಾರೆ. ಅದಕ್ಕೆ ನಾವು ಒಂದು QR ಕೋಡ್ನ ಮಾಡಿದ್ದೀವಿ. ನನ್ನ ಸ್ಟೇಟಸ್, ನನ್ನ ಪ್ರೊಫೈಲ್ ಪಿಕ್ಚರ್ ಅದರಲ್ಲೇ ಇರೋದು, ವಾಟ್ಸ್ಆ್ಯಪ್ ಪ್ರೊಫೈಲ್ ಪಿಕ್ಚರ್ ನಂದು ಅದೇ QR code ಇರೋದು. ಯಾರಾದರೂ ಇನ್ಫಾರ್ಮೇಷನ್ನ ಕೊಡಬೇಕು ಅಂದರೆ ಆ QR ಕೋಡ್ನ ದಯವಿಟ್ಟು ಸ್ಕ್ಯಾನ್ ಮಾಡಿ, ನಿಮಗೆ ಒಂದು ಗೂಗಲ್ ಶೀಟ್ ಓಪನ್ ಆಗುತ್ತೆ, ಅನಾನಿಮಸ್ ಆಗಿ ನೀವು ಕೊಡ್ಬೋದು. Already we have received 8 Complaints, and out of 8 we found 7 to be true. 7 ಮೇಲೂ ನಮ್ಮ ಕೇಸಸ್ ಆಗಿದೆ. NDPS case ಆಗಿದೆ, ಗ್ಯಾಂಬ್ಲಿಂಗ್ ಕೇಸ್ ಆಗಿದೆ, ಎಕ್ಸೈಸ್ ಕೇಸು ಆಗಿದೆ. ಸೊ ಈ ಮೂರು ಥರ ಇನ್ಫಾರ್ಮೇಷನ್ ನಮಗೆ ಸಿಕ್ಕಿದೆ, ಅದ್ರ ಮೇಲೆ ನಾವು ಆಕ್ಷನ್ ತಗೊತಾ ಇದ್ದೀವಿ. ಕೆಲವರು ಏನು ಹೇಳ್ತಾರೆ, ಜನರಲ್ ಆಗೇ ಇನ್ಫಾರ್ಮೇಷನ್ ಕೊಡ್ತಾ ಇದ್ರು, ಇದರಲ್ಲಿ ಅವರು ಸ್ಪೆಸಿಫಿಕ್ ಆಗಿ ಕೊಡ್ತಾ ಇದ್ದಾರೆ. ಯಾವ ಹಳ್ಳಿ, ಯಾವ ಟೈಮು, ಲೊಕೇಶನ್ ಸಮೇತನೂ ಹಾಕೋಕೆ ಒಂದು ಆಪರ್ಚುನಿಟಿ ಇದೆ ಅದರಲ್ಲಿ. So some people don't want to tell in front of everyone, ಇಲ್ಲಾಂದ್ರೆ ಅವ್ರಿಗೆ ತೊಂದರೆ ಆಗುತ್ತೆ ಅಂತ. ಸೊ ಇದು ಅನಾನಿಮಿಟಿ ಮೇಂಟೈನ್ ಆಗುತ್ತೆ. This is maintained in by me in the DPO. ಈ ಡೇಟಾ ಎಲ್ಲೂ ಆಚೆ ಹೋಗೋದಿಲ್ಲ, ನಿಮ್ಮ ಹೆಸರು ಕೇಳೋದಿಲ್ಲ ನಾವು, ನಿಮ್ಮ ನಂಬರ್ ಕೇಳೋದಿಲ್ಲ ನಾವು. ಅದರಲ್ಲಿ ಏನು ನೀವು ಕೊಡಲಿಲ್ಲ ಅಂದ್ರೂ ನಡೆಯುತ್ತೆ ನಮ್ಗೆ. So I would request all ನಮ್ಮ ಮಾಧ್ಯಮ ಮಿತ್ರರಲ್ಲಿ ದಯವಿಟ್ಟು ಅದನ್ನ ಸ್ವಲ್ಪ ಪಾಪ್ಯುಲರೈಸ್ ಮಾಡಿ, ಆ QR ಕೋಡ್ನ ನೀವು ಎಲ್ಲ ಕಡೆ ಆಗುತ್ತೋ ಅಲ್ಲಿ ಶೇರ್ ಮಾಡಿ. ಇವತ್ತು ನಾವು ಫೇಸ್ಬುಕ್ಕಲ್ಲಿ ಅದನ್ನು ಶೇರ್ ಮಾಡಿದ್ದೀವಿ, ನಮ್ಮ ಪೇಜಲ್ಲಿ, ನಮ್ಮ ಟ್ವಿಟರು, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಪೇಜಲ್ಲಿ ಶೇರ್ ಮಾಡಿದ್ದೀವಿ. ನೀವು ಅದನ್ನು ಸೇವ್ ಮಾಡಿಕೊಂಡು ನಿಮ್ಮ ಗ್ರೂಪ್ಗಳಲ್ಲೂ ಅದನ್ನು ಹಾಕ್ಕೊಂಡ್ರೆ ನಮ್ಗೆ ಅನುಕೂಲ ಆಗುತ್ತೆ.